ಎಸ್ ದಾವಣಗೆರೆಯಲ್ಲಿ ಮಧ್ಯಭಾಗ ಅಂತ ಕರೆತಕ್ಕಂಥ ನಮ್ಮ ದಾವಣಗೆರೆಯಲ್ಲಿ ವಿಶೇಷವಾಗಿ ನಗರ ದೇವತೆ ದುರ್ಗಾಮುಖ ಜಾತ್ರೆ ಮಹೋತ್ಸವದ ಅಂಗವಾಗಿ ಕುರಿ ಕಡಗವನ್ನ ಮೂರ್ನಾಲ್ಕು ದಿನಗಳ ಕಾಲ ಹಮ್ಮಿಕೊಳ್ಳಲಾಗುತ್ತೆ ಇಲ್ಲಿ ವಿವಿಧ ವಿವಿಧ ಜಿಲ್ಲೆಗಳಿಂದ ಕುರಿಗಳನ್ನು ಕರೆತಂದು ಅಲ್ಲಿ ಒಂದು ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಪ್ರಥಮ ಬಹುಮಾನ ದ್ವಿತೀಯ ಬಹುಮಾನವನ್ನು ಕೊಡ್ತಾರೆ ಇಲ್ಲಿ ಸಾಕಷ್ಟು ಸುಮಾರು ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕುರಿ ಕಳಗರ ಸ್ಪರ್ಧೆ ನಡೀತಾ ಇದೆ ಈಗಾಗಲೇ ಸಾಕಷ್ಟು ಜನರು ವಿವಿಧ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದಾರೆ ಈ ಒಂದು ಕುರಿ ಕಡದ ಸ್ಪರ್ಧೆಯನ್ನು ನೋಡ್ಲಿಕ್ಕೆ ಬನ್ನಿ ನೀವು ನೋಡ್ತಾ ಇರೋದೃಷ್ಟ ಸಾಕಷ್ಟು ಕುರಿಗಳನ್ನು ನೋಡ್ತಾ ಇದ್ದಾರೆ ಸುಮಾರು ಎರಡರಿಂದ ಹಿಡಿದು ಎಂಟಲ್ಲು ಕುರಿ ತನಕ ಈ ಒಂದು ಕುರಿ ಕಳಗವನ್ನು ಮಾಡ್ತಾರೆ ಅಂತ ಹೇಳ್ಬೋದು ಈ ಒಂದು ಏನು ಕುರಿ ಕಳಗದ ಸ್ಪರ್ಧೆ ಒಂದು ಕಮಿಟಿಯವರು ಈ ಒಂದು ಮೂರ್ನಾಲ್ಕು ದಿನಗಳ ಕಾಲ ನಿರಂತರವಾಗಿ ಕುರಿ ಕಳಗ ಸ್ಪರ್ಧೆಯನ್ನು ಹಮ್ಮಿಕೊಂಡ್ತಾರೆ ಈ ಕುರಿ ಕಳಗದಲ್ಲಿ ಬೇರೆ ಬೇರೆ ಜಿಲ್ಲೆಗಳು ಮತ್ತು ಬೇರೆ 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 ತಾಲೂಕುಗಳಿಂದ ಈ ಒಂದು ಕುರಿಗಳನ್ನು ತಂದು ಕುರಿ ಕಳವನ್ನು ಮಾಡ್ತಾರೆ ಒಟ್ನಲ್ಲಿ ಈ ಹಬ್ಬ ವಿಶೇಷವಾಗಿ ನಡೆಯುತ್ತದೆ ಪ್ರತಿನಿತ್ಯ ಮೂರ್ನಾಲ್ಕು ದಿನಗಳ ಕಾಲ ನಡೆಯುತ್ತೆ ಅಂತ ಹೇಳ್ಬೋದು ಒಟ್ನಲ್ಲಿ ಈ ಹಬ್ಬವನ್ನು ಜನರು ವಿಶೇಷವಾಗಿ ಆಚರಿಸ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ ಜಾತ್ರೆ ಪ್ರಯುಕ್ತ ರಾಷ್ಟ್ರ ಮಟ್ಟದ ಭಾರಿ ಕುರಿ ಕಾಳಗ ಮಧ್ಯ ಕರ್ನಾಟಕದ ದೊಡ್ಡ ಜಾತ್ರೆ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ದುರ್ಗಾಂಬಿಕಾ ದೇವಿ ಜಾತ್ರಾ ಮಹೋತ್ಸವ ಮಾರ್ಚ್ ಹದಿನೇಳರಿಂದ ಪ್ರಾರಂಭವಾಗುತ್ತಿದ್ದು ಜಾತ್ರಾ ಮಹೋತ್ಸವ ಪ್ರಯುಕ್ತ ದಾವಣಗೆರೆ ನಗರದ ದೇವರಾಜ ಅರಸು ಬಡಾವಣೆಯಲ್ಲಿರುವ ಮೈದಾನದಲ್ಲಿ ರಾಷ್ಟ್ರಮಟ್ಟದ ಕುರಿ ಕಾಳಗವನ್ನು ಏರ್ಪಡಿಸಲಾಗಿತ್ತು ಶ್ರೀ ದುರ್ಗಾಂಬಿಕಾ ದೇವಸ್ಥಾನ ಸಮಿತಿಯಿಂದ ಏರ್ಪಡಿಸಲಾಗಿದ್ದ ರಾಷ್ಟ್ರ ಮಟ್ಟದ ಕುರಿ ಕಾಳಗದಲ್ಲಿ ಮರಿಕುರಿಯಿಂದ ಹಿಡಿದು ಎಲ್ಲಾ ರೀತಿಯ ಹಲ್ಲಿನ ಕುರಿಗಳ ಕಾಳಗ ನಡೆಯಿತು ಕುರಿ ಕಾಳಗದಲ್ಲಿ ಆಂಧ್ರಪ್ರದೇಶ ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಯ ಕುರಿಗಳು ಭಾಗವಹಿಸಿದ್ದವು ಇನ್ನು ಕುರಿ ಕಾಳಗ ನೋಡಲು ಜಿಲ್ಲೆಯ ಅನೇಕ ಊರುಗಳಿಂದ ಸಾವಿರಾರು ಯುವಕರು ಜಮಾಯಿಸಿದ್ದು ಕಂಡುಬಂದಿತು ಈ ಸಂದರ್ಭದಲ್ಲಿ ಕುರಿ ಕಾಳಗ ಉಸ್ತುವಾರಿ ವಹಿಸಿದ್ದ ಮೇಯರ್ ವಿನಾಯಕ್ ಪೈಲ್ವಾನ್ ಪಾಲಿಕೆ ಸದಸ್ಯ ಜಿಡಿ ಪ್ರಕಾಶ್ ಟೈಟಾನಿಕ್ ಹನುಮಂತು ದಾಂಡೇಶ್ ರಾವ್ ಸಾಳಂಕಿ ದೇವರಮನೆ ನಾಗರಾಜ್ ಇತರರು ಇದ್ದರು ದಾವಣಗೆರೆ ನಗರ ದೇವತೆ ಶ್ರೀ ದುರ್ಗಾಂಬಿಕಾ ಜಾತ್ರೆಯ ಅಂಗವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜಾತ್ರೆಯ ಅಂಗವಾಗಿ ನಡೀತಕ್ಕಂಥ ರಾಷ್ಟ್ರಮಟ್ಟದ ಕುರಿ ಕಾಳಗ ಈಗಾಗಲೇ ಮೊನ್ನೆ ನಿನ್ನೆ ಮೊನ್ನೆಯಿಂದ ಸುಮಾರು ಇಪ್ಪತ್ತು ಸಾವಿರ ಜನ ವೀಕ್ಷಣೆಯನ್ನು ಮಾಡಿದ್ದಾರೆ ಅದೇ ರೀತಿ ಕರ್ನಾಟಕ ರಾಜ್ಯದಿಂದ ಅನೇಕ ಜಿಲ್ಲೆಗಳಿಂದ ಕುರಿ ಮಾಲೀಕರು ತಮ್ಮ ತಮ್ಮ ಕುರಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ ಯಾವತ್ತೂ ದಾವಣಗೆರೆ ದುಗ್ಗವನ್ನು ಕಣ ಅಂತಂದರೆ ಅತಿ ಹೆಚ್ಚು ದೇಶದಲ್ಲಿ ಕುರಿ ಕಾಳಗದ ಹೆಸರಿನಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ಹೆಸರು ಮಾಡಿರ್ತಕ್ಕಂಥ ಕಣ ಇದನ್ನು ಬಹಳ ಜನ ನಿರೀಕ್ಷೆ ಮಾಡಿರ್ತಾರೆ ಹಾಗಾಗಿ ಸಹಜವಾಗಿ ಜನಸಂಖಣೆ ಜಾಸ್ತಿ ಇರ್ತಾರೆ ಸ್ವಲ್ಪ ತಾತ್ಕಾಲಿಕವಾಗಿ ನಿನ್ನೆ ಒಂದು ಸ್ವಲ್ಪ ನಿಲ್ಲಿಸಿದ್ದಕ್ಕೆ ಈಗ ಮತ್ತೆ ಪುನರಾರಂಭ ಮಾಡಿದ್ದೀವಿ ಎಲ್ಲ ಕುರಿ ಮಾಲೀಕರು ಹೈದರಾಬಾದ್ ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ ಈ ಕಡೆ ಬಾಗಲಕೋಟೆ ಕೊಪ್ಪಳ ರಾಯಚೂರು ಗದಗ ಬಳ್ಳಾರಿ ಚಿತ್ರದುರ್ಗ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ ನಮ್ಮಲ್ಲಿ ಒಟ್ಟು ಮರಿಕುರಿಯಿಂದ ಎರಡಲ್ಲೂ ಮೂರಲ್ಲೂ ಇನ್ನೂ ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಎಂಟಲ್ಲೂ ಇವತ್ತು ನೀವು ನೋಡ್ತಾ ಇರ್ತಕ್ಕಂಥದ್ದು ಈಗ ಎಂಟಲ್ಲು ಪ್ರಾರಂಭ ಮಾಡಿದ್ದೇವೆ ಮೊದಲನೇ ಸುತ್ತು ಆಗ್ತಾ ಇದೆ ಕರಿಗಾರ ಬಸಪ್ಪ ಮಾಜಿ ನಗರಸಭಾ ಸದಸ್ಯರು ಮತ್ತು ಹಾಗೂ ಕುರಿಕ ಸಮಿತಿಯ ಸದಸ್ಯರು ದುರ್ಗ ದುರ್ಗಾಂಬಿಕಾ ಧರ್ಮದರ್ಶಿಗಳ వతిన గౌడ ఉమేశ్ రావు సాలంకి ఎచ్ వి గోణప్పనవరు గౌడ్ చంబసప్పనవరు ఇతారు అత్యే ఇవ్గర హళన విజృంభణయంగా జాత్ర ఎర్ర ఒకసారి ಅದರಲ್ಲಿ ಕುರುಬುಕೆರೆ ಗಾಂಧಿನಗರ ತಲವಾರ್ಪೇಟೆ ವಂಡರ್ ಸರ್ಕಲ್ಲು ಶಿವಾಜಿನಗರ ಹಿಂಗ ಅನೇಕ ಜನ ಯುವಕರು ಇವರೆಲ್ಲ ಸೇರಿ ಯಶಸ್ವಿಯಾಗಿ ಶಾಂತಿಯನ್ನ ಕಾ ಶಾಂತಿಯನ್ನ ಕಾಪಾಡೋದ್ರ ಜೊತೆಗೆ ಸುಶಸ್ತ್ರವಾಗಿ ಯಶಸ್ವಿಯಾಗಿ ಪ್ರತಿ ವರ್ಷನೂ ಕುರಿ ಪ್ರಾರಂಭ ಮಾಡ್ಲಿ ಮುಕ್ತಾ ಜಾತ್ರೆ ಕಡೆ ಎರಡು ವರ್ಷ ಒಂದು ಒಂದು ವರ್ಷದ ವಿಶೇಷವಾಗಿ ತರಬೇತಿ ಕೊಟ್ಟು ರೆಡಿ ಮಾಡಿರ್ತಾರೆ ಇದನ್ನ ತುಂಬಾ ಬಹಳ ಆಂಧ್ರ ತಮಿಳ್ನಾಡು ತೆಲಂಗಾಣ ಬಾಲ್ಕೋಟೆ ಬಾದಾಮಿ ಸುತ್ತಮುತ್ತ ನಮ್ಮ ಕರ್ನಾಟಕದ ಎಲ್ಲಾ ಕಡೆ ಬಂದು ಆಡ್ಸಕತ್ತ ಬಾಲ್ಕೋಟೆ ಬಾದಾಮಿ ಎಲ್ಲಾ ಕಡೆ ಬಹಳ ತುಂಬಾ ಬಂದಿದ್ರು

ವಿಶೇಷ ಕಾರ್ಯಕ್ರಮ ಇಂತಹ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತಾರೆ ಸೊ ಅಲ್ಲಿವರೆಗೂ ನೋಡ್ತಾ ಇದೆ ಇದು ಟಿವಿ ಕನ್ನಡ ನಿಮ್ಮದೇ ವಾಹಿನಿ